ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, Jnana Kannada Classes ಕೂಡ ಸ್ವಾಗತ ಅಂತ ಹೇಳ್ತಾ Jatra prabandha ಜಾತ್ರಾ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ jatra prabandha ಪೀಠಿಕೆಯಿಂದ ಶುರು ಮಾಡೋಣ. ಜಾತ್ರೆ ಪ್ರತಿ ಹಳ್ಳಿಗಳಲ್ಲೂ ನಡೆಯುತ್ತದೆ. ಜನರು ಜಾತ್ರೆಗಳಿಗೆ ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಜಾತ್ರೆಗೆ ಹೋಗುತ್ತಾರೆ. ಜಾತ್ರೆ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಜಾತ್ರೆ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಭಾರತದಲ್ಲಂತೂ ಜಾತ್ರೆಗಳೆಂದರೆ ಸಂಭ್ರಮವೋ ಸಂಭ್ರಮ. ನಮ್ಮ ಹಿರಿಯರು ಜಾತ್ರೆಗಳನ್ನು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ವಿವರಣೆ: ಜಾತ್ರೆ ಎಂದರೆ ತುಂಬ ಸಂತೋಷವಾಗುತ್ತದೆ. ಜಾತ್ರೆಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತದೆ. ನಾನು ನನ್ನ ತಂದೆ, ತಾಯಿ, ಅಕ್ಕ ಎಲ್ಲರ ಜೊತೆಗೆ ಜಾತ್ರೆಗೆ ಹೋಗುತ್ತೇನೆ. ನಮ್ಮೂರ ಜಾತ್ರೆಯಲ್ಲಿ ಸಾಲು ಸಾಲು ಅಂಗಡಿಗಳು, ಆಟಿಕೆ ಸಾಮಾನುಗಳು, ಗೊಂಬೆಗಳು, ಬೆಂಡು ಬೆತ್ತಾಸು ಅಂಗಡಿಗಳು, ಜೋಕಾಲಿಗಳು ಇದ್ದವು. ಈ ಜಾತ್ರೆಯಲ್ಲಿ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಜಾತ್ರೆಯಲ್ಲಿ ಊರಿನ ಎಲ್ಲ ಜನರು ಭಾಗವಹಿಸುತ್ತಾರೆ. ಈ ಜಾತ್ರೆಯಲ್ಲಿ ಊರಿನ ಎಲ್ಲ ಜನರು ಭಾಗವಹಿಸುತ್ತಾರೆ. ಈ ಜಾತ್ರೆ ಪ್ರತಿಯೊಂದು ಹಳ್ಳಿ ಅವಿಭಾಜ್ಯ ಅಂಗ. ಈ ಜಾತ್ರೆಯಲ್ಲಿ ಪ್ರತಿಯೊಂದು ಹಳ್ಳಿ ಕೂಡ ಒಂದು ಅವಿಭಾಜ್ಯ ಅಂಗವಾಗಿದೆ. ಜಾತ್ರೆಯಲ್ಲಿ ದೇವಿಯ ದರ್ಶನ ಮಾಡುತ್ತೇವೆ. ಯಾವುದೇ ಜಾತಿ, ಪಕ್ಷ, ಧರ್ಮ ಎಂಬ ಭೇದ ಭಾವವಿಲ್ಲದೆ ಜಾತ್ರೆ ಆಚರಣೆ ಮಾಡುತ್ತೇವೆ. ಉಪಸಂಹಾರ: ನಮ್ಮ ಊರ ಜಾತ್ರೆಯು ಸಂತೋಷ ನೀಡುತ್ತದೆ, ಮನರಂಜನೆ ಕೊಡುತ್ತದೆ. ಜೊತೆಗೆ ಸರಕುಗಳು ಮಾರಾಟವಾಗುತ್ತದೆ. ಜಾತ್ರೆಯು ಮಕ್ಕಳಿಗೆ, ಹಿರಿಯರಿಗೆ ತುಂಬ ಇಷ್ಟವಾಗುತ್ತದೆ. ಜಾತ್ರಾ ಅಂದರೆ ಸಂಭ್ರಮ, ಜಾತ್ರಾ ಅಂದರೆ ಸಂತೋಷ ತುಂಬಿ ಹರಿಯುತ್ತದೆ. ಜಾತ್ರೆ ಅಂದರೆ ಸಂಭ್ರಮ ಹಾಗೆ ಸಂತೋಷ. ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಪ್ರತಿ ವರ್ಷ ಕೂಡ ಜಾತ್ರೆ ನಡೆಯುತ್ತದೆ. ಎಲ್ಲರೂ ಸೇರಿ ಈ ಜಾತ್ರೆ ಸಂಭ್ರಮದಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ವಿಶೇಷತೆ, ಒಂದೊಂದು ಹಳ್ಳಿ ಆಗಿರ್ಬೋದು, ಒಂದೊಂದು. ಯಾಕಂದರೆ ಒಂದು ಊರಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿದ್ರೆ ಇನ್ನೊಂದು ಊರಲ್ಲಿ 10 ವರ್ಷಕ್ಕೊಮ್ಮೆ, 8 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ ಕೂಡ ಜಾತ್ರೆ ಮಾಡ್ತಾರೆ. ಅದು ಕೂಡ ಪದ್ಧತಿ ಇದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಜಾತ್ರಾ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.